ಹಾಯ್ ಸ್ನೇಹಿತರೆ, ನಮಸ್ಕಾರ. ಮತ್ತೊಂದು ಹೋಮ್ ಪಿಚ್ ಹೋಮ್ ಮ್ಯಾಚ್ ಅನ್ನು ಆಡುವಂತಹ ಸಮಯ. ಹೋಮ್ ಮ್ಯಾಚ್ ಅಂತ ಅಂದ್ರೆ ಯಾಕೋ ಸ್ವಲ್ಪ ಲೈಟ್ ಆಗಿ ಭಯ ಆಗುತ್ತೆ ಗುರು. ಯಾಕಂದ್ರೆ ನಾವು ಬ್ಯಾಕ್ ಟು ಬ್ಯಾಕ್ ಮೂರು ಮ್ಯಾಚ್ ಅನ್ನ ಇಲ್ಲೇ ಸೋತಿದ್ದೀವಿ, ಜಿ ಟಿ ವಿರುದ್ಧ, ಡಿ ಸಿ ವಿರುದ್ಧ, ಪಂಜಾಬ್ ವಿರುದ್ಧ. ಬಟ್ ನಮ್ಗೆ ನಿಮ್ಗೆ ಎಲ್ಲೋ ಒಂದ್ ಕಡೆ ಒಳಗಡೆ ಒಂದು ಸಿಕ್ಸ್ ಸೆನ್ಸ್ ಹೇಳ್ತಾ ಇದೆ ಇವತ್ತು ನಾವು ವಿನ್ ಆಗ್ತೀವಿ ಅಂತ. ಯಾಕಂದ್ರೆ ಆಪೋನೆಂಟ್ ಇರೋದು ಆರ್ ಆರ್, ಜೊತೆಗೆ ಲಾಸ್ಟ್ ಮೂರು ಮ್ಯಾಚ್ ಅಲ್ಲೂ ಕೂಡ ನಾವೇನ್ ಮಿಸ್ಟೇಕ್ ಗಳನ್ನ ಮಾಡಿದ್ದೀವಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ, ಸೊ ಅದನ್ನ ಇವತ್ತು ರಿಪೀಟ್ ಮಾಡಲ್ಲ ಅಂತ ನಾವು ಅನ್ಕೊಂಡಿದೀವಿ. ಯಾಕಂದ್ರೆ ಅಂತ ಒಂದು ಸೆಟಪ್ ಜೊತೆಗೆ ಟೀಮ್ ಜೆಲ್ಲಾಗಿರುವಂತ ರೀತಿ, ಲಾಸ್ಟ್ ಮ್ಯಾಚ್ ಅಲ್ಲಿ ನಾವು ಗಳಿಸಿದಂತ ಗೆಲುವು, ಇದೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಸೊ ಹಾಗಾಗಿ ಚಿನ್ನಸ್ವಾಮಿ ಪಿಚ್ ಬಗ್ಗೆ ಮಾತನಾಡೋಣ. ಇವತ್ತು ಹೇಗಿರುತ್ತೆ, ಹೆಡ್ ಟು ಹೆಡ್ ಹೇಗಿದೆ, ಜೊತೆಗೆ ಎರಡು ಟೀಮಲ್ಲಿ ಏನಾದರೂ ಬದಲಾವಣೆ ಆಗತ್ತಾ, ಸೊ ಅದನ್ನು ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಮೊದಲನೇದಾಗಿ ಯಾಕೆ ನಮಗೆ ಅಪ್ಪರ್ ಹ್ಯಾಂಡ್ ಇದೆ ಅಂತಂದ್ರೆ, ಆರ್ ಆರ್ ಟೇಬಲ್ ನಲ್ಲಿ ಎಂಟನೇ ಪ್ಲೇಸ್ ಅಲ್ಲಿ ಇದೆ, ನಾವು ನಾಲ್ಕರಲ್ಲಿದ್ದೀವಿ. ಮುಂಬೈ ನೆನ್ನೆ ಗೆದ್ದಿದ್ರಿಂದ ಅವರು ಟಾಪ್ ತ್ರೀ ಹೋದ್ರು. ಬಟ್ ಮೊರಾಲ್ ಅಂತ ಬಂದಾಗ ಅಥವಾ ಒಂದು ಕಾನ್ಫಿಡೆನ್ಸ್ ಅಂತ ಬಂದಾಗ ರಾಜಸ್ಥಾನ್ ತುಂಬಾ ಲೋ ಇದೆ. ಯಾಕೋ ಅವರ ಟೀಮ್ ಕಾಂಬಿನೇಷನ್ ವರ್ಕ್ ಆಗ್ತಿಲ್ಲ. ಬಹಳ ಹತ್ತಿರ ಬಂದು ಎರಡು ಮ್ಯಾಚ್ ಅವ್ರು ಸೋತಿದ್ದಾರೆ. ಜೊತೆಗೆ ಸಂಜು ಸ್ಯಾಮ್ಸನ್ ಅವರು ಕ್ಯಾಪ್ಟನ್ ಕರೆಕ್ಟ್ ಆಗಿ ಲಭ್ಯ ಇಲ್ಲ. ರಿಯಾನ್ ಪರಾಗ್ ಲೀಡ್ ಮಾಡ್ತಿದ್ದಾರೆ. ಆಸ್ ಕ್ಯಾಪ್ಟನ್ ರಿಯಾನ್ ಪರಾಗ್ ಅಂತೂ ಝೀರೋ ಪರ್ಸೆಂಟ್ ಇಂಪ್ರೆಷನ್, ಏನಂತ ಇಂಪ್ರೆಷನ್ ಕ್ರಿಯೇಟೇ ಮಾಡಿಲ್ಲ. ಜೊತೆಗೆ ಅವರ ಸ್ಟಾಫ್, ಒಂದು ಕೋಚಿಂಗ್ ಸ್ಟಾಫ್ ದ್ರಾವಿಡ್ ಅವರು, ಜ ಸ್ಯಾಮ್ಸನ್, ಇದೆಲ್ಲವೂ ಕೂಡ ಏನೋ ಅಷ್ಟು ಕೆಮಿಸ್ಟ್ರಿ ವರ್ಕ್ ಆಗ್ತಾ ಇಲ್ಲ. ಸೊ ಆ ಕಾರಣಕ್ಕೆ the best chance ಇದೆ ಹೋಮ್ ಪಿಚ್ ಅಲ್ಲಿ ಫಸ್ಟ್ ವಿಕ್ಟರಿಯನ್ನ ಗಳಿಸೋದಕ್ಕೆ. ಇನ್ನು ಪಿಚ್ ಬಗ್ಗೆ ಮಾತನಾಡೋಣ. ಬಟ್ ಈ ಪಿಚ್ ಅಲ್ಲಿ ಫಸ್ಟ್ ಏನಾಗಬೇಕು ಅಂತಂದ್ರೆ ನಾವು ಟಾಸ್ ಗೆಲ್ಬೇಕು. ಮೂರು ಮ್ಯಾಚ್ ಅಲ್ಲೂ ಕೂಡ ಪಟೀದಾರ್ ಟಾಸ್ ಸೋತಿದ್ದಾರೆ ಬೆಂಗಳೂರಲ್ಲಿ. ಏನಾದ್ರೂ ಇವತ್ತು ಪಟೀದಾರ್ ಟಾಸ್ ಗೆದ್ರೆ ನಾವು ಅರ್ಧ ಮ್ಯಾಚ್ ಗೆದ್ದ ಹಾಗೆ, ನಮ್ ಕೈಗೆ ಬಂದ ಹಾಗೆ. ಸೊ ಅದಾದ್ಮೇಲೆ ಒಂದ್ ವೇಳೆ ಟಾಸ್ ಹೋಯ್ತು ಅಂತದೆಲ್ಲ ಬಂದ್ರೂ ಕೂಡ ಚಿನ್ನಸ್ವಾಮಿ ಪಿಚ್ ಹೇಗಿತ್ತು ಮುಂಚೆ ಎಲ್ಲ ಅಂತ ನೋಡಿದ್ರೆ ಬ್ಯಾಟಿಂಗ್ ಫ್ರೆಂಡ್ಲಿ ಟ್ರ್ಯಾಕ್, ಜೊತೆಗೆ ಶಾರ್ಟರ್ ಬೌಂಡ್ರೀಸ್, ಈಸಿಯಾಗಿ ಕ್ಲಿಯರ್ ಆಗುತ್ತೆ, ಫಾಸ್ಟ್ ಔಟ್ ಫೀಲ್ಡ್ ಅಂತ. ಬಟ್ ಇವಾಗ ಒಂದು ಈ ಸೀಸನ್ ನ ಮೂರು ಮ್ಯಾಚ್ ಅನ್ನ ಗಮನಿಸಿದಾಗ ಬರೀ ಬ್ಯಾಟಿಂಗ್ ಫ್ರೆಂಡ್ಲಿ ಮಾತ್ರ ಅಲ್ಲ, ಬೌಲರ್ಸ್ಗೂ ಕೂಡ ಅಸಿಸ್ಟೆನ್ಸ್ ಇದೆ. ಅದನ್ನ ಸಿರಾಜ್ ತೋರಿಸಿದ್ದಾರೆ ಹೊರಗಡೆಯಿಂದ ಬಂದು, ಚಹಲ್ ಲಾಸ್ಟ್ ಮ್ಯಾಚ್ ಅಲ್ಲಿ ತೋರಿಸಿದ್ದಾರೆ. ಸೊ ಇದೆಲ್ಲವನ್ನು ಕೂಡ ಗಮನಿಸಿದಾಗ ನಮಗೆ ಈ ಪಿಚ್ ಅಲ್ಲಿ ಸಪೋರ್ಟ್ ಇದೆ ಬೌಲರ್ಗೂ ಕೂಡ, ಬೌಲರ್ಸ್ಗಳಿಗೆ. ಯಾಕಂದ್ರೆ ನಮ್ಮಲ್ಲಿ ಹೇಜಲ್ವುಡ್ ಇದ್ದಾರೆ, ಕೃಣಾಲ್, ಭುವನೇಶ್ವರ್, ದಯಾಳ್, ಸುಯಶ್ ಶರ್ಮಾ. ಲಾಸ್ಟ್ ಮ್ಯಾಚ್ ಅಲ್ಲಿ ನೇಹಲ್ ವಧೇರಾ ಸ್ಟ್ರೈಕ್ ಮಾಡೋಕ್ ಮುಂಚೆ ಚೆನ್ನಾಗೇ ಮಾಡಿದ್ರು, ಒಳ್ಳೆ ಟರ್ನ್ ಸಿಕ್ಕಿತ್ತು. ಸೊ ಆ ಕಾರಣಕ್ಕೆ ನಮಗೆ ಈ ಪಿಚ್ ಅಲ್ಲಿ ಒಂದ್ ವೇಳೆ ನಾವು ಟಾಸ್ ಗೆದ್ರೆ ಚೇಸಿಂಗ್ ಅನ್ನ ಏನಾದ್ರೂ ನಾವು ಆಯ್ಕೆ ಮಾಡ್ಕೊಳ್ತೀವಿ ಖಂಡಿತ. ಇನ್ಫ್ಯಾಕ್ಟ್ ಚೇಸಿಂಗ್ ಆಯ್ಕೆ ಮಾಡ್ಕೊಳ್ಳೋದು. ಆಪೋಸಿಟ್ ಟೀಮ್ನ ಮ್ಯಾಕ್ಸಿಮಮ್ ಒಂದು ಒನ್ ಸೆವೆಂಟಿ ಒಳಗಡೆ ಕಟ್ ಹಾಕಿದ್ರೆ ಚೇಸ್ ಈಸಿ ಆಗುತ್ತೆ. ಟ್ರೈ ಮಾಡಿದ್ರೆ ನೂರೈವತ್ತರೊಳಗೆ ಬಂದ್ರೂ ಓಕೆನೆ, ಇಲ್ಲ ಸ್ವಲ್ಪ ರನ್ ಹೋಯ್ತು ಅಂತಂದ್ರೂ ಕೂಡ maximum one seventy seventy five ಒಳಗಡೆ ಕಟ್ ಹಾಕಿದ್ರೆ ನಾವು ಈಸಿಯಾಗಿ ಚೇಸ್ ಮಾಡ್ಬೋದು. ಆ ಥರ ಒಂದು ಪಿಚ್ ಆಗಿದೆ ಈಗ. ಒನ್ ಏಯ್ಟಿ ಅನ್ನೋದು ಒಂದು ಸ್ವಲ್ಪ ಚಾಲೆಂಜಿಂಗ್ ಟೋಟಲ್ ಆಗಿದೆ ಇಲ್ಲಿ. ಟೂ ಹಂಡ್ರೆಡ್ ಮುಂಚೆ ಇತ್ತು ಚಿನ್ನಸ್ವಾಮಿಲಿ, ಬಟ್ ಇವಾಗ ಒನ್ ಏಯ್ಟಿ ಹೊಡೆದ್ರೂ ಕೂಡ ಸ್ವಲ್ಪ ಟಫ್ ಆಗಿರುತ್ತೆ, ಕಾಂಪಿಟೇಟಿವ್ ಟೋಟಲ್ ಆಗಿರುತ್ತೆ. ಸೊ ಆ ಕಾರಣಕ್ಕೆ ಒಂದ್ ವೇಳೆ ನಾವು ಬ್ಯಾಟಿಂಗ್ ಮಾಡಿದ್ರೆ ಒನ್ ಏಯ್ಟಿಯಿಂದ ಟೂ ಹಂಡ್ರೆಡ್ ಹೊಡೆದ್ರೆ ಒಂದು ಒಳ್ಳೆ ಟಾರ್ಗೆಟ್ ಅಂತ ಈ ಒಂದು ಪಿಚ್ಚಲ್ಲಿಗೆ two hundred plus is very good total. So ಅದನ್ನು ನಾವು ಮಾಡಬೇಕು. ಇದು ಸದ್ಯಕ್ಕೆ ಈ ಪಿಚ್ ಬಗ್ಗೆ ಎಷ್ಟು ನಾವು ಟಾಸ್ ಗೆದ್ರೆ ಸೋತ್ರೆ ಏನ್ ಮಾಡಬೇಕು ಅಂತ. ಇನ್ನು ಟೀಮ್ ಕಾಂಬಿನೇಷನ್ ಅಂತ ಬಂದಾಗ ಫಸ್ಟ್ ನಾವು ರಾಜಸ್ಥಾನ ವಿಚಾರವಾಗಿ ನೋಡೋಣ. ರಾಜಸ್ಥಾನ ಅಂತ ಒಂದು ಸೆಟಲ್ ಟೀಮ್ ಆಗಿ ಕಾಣ್ತಾ ಇಲ್ಲ. ಅಲ್ಲಲ್ಲಿ ಪರ್ಫಾರ್ಮೆನ್ಸ್ಗಳು ಬರ್ತಾ ಇದೆ, ಬಟ್ ಒಂದು ಕಂಬೈನ್ಡ್ ಟೀಮ್ ಎಫರ್ಟ್ ಬರ್ತಾ ಇಲ್ಲ ಅವ್ರದ್ದು ಓವರ್ ಆಲ್. ಸೊ ಕ್ಯಾಪ್ಟನ್ಶಿಪ್ ಅಲ್ಲೂ ಕೂಡ ಚೇಂಜಸ್ ಆಗ್ತಿದೆ, ಒಂದಷ್ಟು ಜೆಲ್ ಆಗ್ತಾ ಇಲ್ಲ. ಬೌಲಿಂಗ್ ಅಲ್ಲಿ ಆರ್ಚರ್ ಒಬ್ರು ಬಿಟ್ರೆ ಅಂತ ಪ್ರಾಮಿಸಿಂಗ್ ಸಂದೀಪ್ ಶರ್ಮಾ ಕೆಲವು ಮ್ಯಾಚಲ್ಲಿ ತುಂಬಾ ಕಾಸ್ಟ್ಲಿ ಹೋಗ್ತಿದ್ದಾರೆ. ಸ್ಪಿನ್ ವಿಭಾಗ ಅಂತ ಬಂದಾಗ್ಲೂ ಕೂಡ ತುಂಬಾ ಇಂಪ್ರೆಸಿವ್ ಇಲ್ಲ. ಮಿಡ್ಲ್ ಆರ್ಡರ್ ನಿತೀಶ್ ರಾಣಾ ಕೆಲವೊಂದು ಮ್ಯಾಚ್ ಆಡ್ತಾರೆ, ಜುರೇಲ್ ಒಂದಷ್ಟು ಮ್ಯಾಚ್ ಆಡ್ತಾರೆ, ಸ್ಯಾಮ್ಸನ್ ಅವರು ಬಂದು ಹೋಗ್ತಿದ್ದಾರೆ, ಹೆಟ್ಮೇರ್ ಅಲ್ಲಲ್ಲಿ ಕ್ಲಿಕ್ ಆಗಿದ್ದಾರೆ. ಬಟ್ ಹೊಸ ಹುಡುಗ ಬಂದಿರುವಂಥದ್ದು ಇನ್ನು ವೈಭವ್. ಸೊ ಹದಿನಾಲ್ಕು ವರ್ಷದ ಈ ಹುಡುಗ ಚಿನ್ನಸ್ವಾಮಿ ಪಿಚ್ಚಲ್ಲಿ ಆತನಿಗೆ ಹೇಳಿ ಮಾಡಿಸಿದಂತ ಒಂದು ಟ್ರ್ಯಾಕ್ ಇದು. ಸೊ ಆತನ ಮೇಲೆ ಒಂದು ಕಣ್ಣು ಇಡಬೇಕು. ಸೊ ಆತನನ್ನ ಬೇಗ ನಾವು ಪವರ್ ಪ್ಲೇನಲ್ಲಿ ತೆಗೆದಷ್ಟು ಒಳ್ಳೆಯದು. ಜೈಸ್ವಾಲ್ ಕೂಡ ಒಳ್ಳೆ ಟಚ್ ಅಲ್ಲಿ ಇದ್ದಾರೆ. ಸೊ ಇವರಿಬ್ರು ಸ್ವಲ್ಪ ನಮಗೆ ಥ್ರೆಟ್ ಆಗ್ತಾರೆ. ಬಟ್ ಬ್ಯಾಟಿಂಗ್ ಲೈನ್ ಅಪ್ ಚೆನ್ನಾಗಿದೆ, ಬಟ್ ಆನ್ ಪೇಪರ್ ಸ್ವಲ್ಪ ಈ ವರ್ಷ ಅಲ್ಲಲ್ಲಿ ಕನ್ಸಿಸ್ಟೆನ್ಸಿ ಕಾಣ್ತಾ ಇಲ್ಲ. ಸೊ ಇನ್ನು ಆರ್ ಸಿ ಬಿ ಟೀಮಿಗೆ ಬರೋದಾದ್ರೆ ಲಾಸ್ಟ್ ಮ್ಯಾಚ್ ಟೀಮೇ ಇರುತ್ತೆ ಅಂತ ನಾವು ಅನ್ಕೊಂಡಿದೀವಿ. ಲಿವಿಂಗ್ ಸ್ಟೋನ್ ಇವತ್ತು ಕೂಡ ಬೇಡ, ಶೆಫರ್ಡ್ ಅವ್ರನ್ನೇ ಆಡಿಸ್ಲಿ. ಯಾಕಂದ್ರೆ ಈ ಪಿಚ್ ಅಲ್ಲಿ ಶೆಫರ್ಡ್ಗೆ ಚಿನ್ನಸ್ವಾಮಿಲಿ ಒಳ್ಳೆ ಅಸಿಸ್ಟೆನ್ಸ್ ಇದೆ. ನೀಟಾಗಿ ಜಸ್ಟ್ ಟಚ್ ಮಾಡಿದ್ರೆ ಕ್ಲಿಯರ್ ಮಾಡುವಂತ ಒಂದು ಎಬಿಲಿಟಿ ಅವರಿಗಿದೆ. ಅಂದ್ರೆ ಎಲ್ಲರೂ ಆಲ್ಮೋಸ್ಟ್ ಚಿನ್ನಸ್ವಾಮಿಲಿ ಬಿಗ್ ಹಿಟ್ ಹೊಡಿತಾರೆ, ಬಟ್ ಶೆಫರ್ಡ್ಗೆ ಇನ್ನೂ ಈಸಿ. ಸೊ ಹಾಗಾಗಿ ಬೌಲಿಂಗ್ ಕೂಡ ಇರೋದ್ರಿಂದ ಲಾಸ್ಟ್ ಮ್ಯಾಚ್ ಬೌಲಿಂಗ್ ಅಲ್ಲೂ ಕೂಡ ಇಂಪ್ರೆಸ್ ಮಾಡಿದ್ದಾರೆ. ಸೊ ಯಾವುದೇ ಹೆಚ್ಚಿನ ಬದಲಾವಣೆ ಆರ್ ಸಿ ಬಿಲಿ ನಾವು ನೋಡಲ್ಲ ಅಂತ ಅನ್ಕೊಂಡಿದೀವಿ. ಪಡಿಕಲ್ ಕೂಡ ಇಂಪ್ಯಾಕ್ಟ್ ಆಗಿ ಬರ್ತಾರೆ. ಲಾಸ್ಟ್ ಮ್ಯಾಚ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಸೊ ಎರಡು ಟೀಮಲ್ಲೂ ಕೂಡ ಬದಲಾವಣೆ ಹೆಚ್ಚಾಗಿ ಆಗೋದಿಲ್ಲ. ಬಹುತೇಕ ಅದೇ ಟೀಮನ್ನ ಎರಡು R C B R R ಆಡಿಸ್ಬೋದು ಅಂತ ಅನ್ಸುತ್ತೆ. ಬಟ್ ಬೆಸ್ಟ್ ನಾವು player to look out for ಅಂತಂದ್ರೆ ಕೊಹ್ಲಿ ನಮ್ಮಲ್ಲಿ, ದೇವದತ್ ಪಡಿಕಲ್ ಅಫ್ಕೋರ್ಸ್, ರಜತ್ ಪಟೀದಾರ್ ಈ ಪಿಚ್ಚಲ್ಲಿ, ಶೆಫರ್ಡ್. ಇನ್ನು ಅವ್ರ ಟೀಮಲ್ಲಿ ಜೈಸ್ವಾಲ್, ವೈಭವ್ ಹೊಸ ಪ್ಲೇಯರ್. ಸೊ ಹಾಗೆ ಅವ್ರ ಜೊತೆಗೆ ಹೆಟ್ಮೇರ್ ಇರ್ಬೋದು. ಸೊ ಬೌಲಿಂಗ್ ಅಂತ ಬಂದಾಗ ಆರ್ಚರ್ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಬೋದು ಈ ಒಂದು ಪಿಚ್ಚಲ್ಲಿ. ನಮ್ಮಲ್ಲಿ ಭುವನೇಶ್ವರ್, ಹೇಜಲ್ವುಡ್ ಸೂಪರ್ ಆಗಿ ಬೌಲಿಂಗ್ ಮಾಡ್ತಾರೆ ಅಂತ ಅನ್ಕೊಂಡಿದೀವಿ ವಿತ್ ಸುಯಶ್ ಶರ್ಮಾ. ಸೊ ಇದು ಇವತ್ತಿನ ಟೀಮ್ ಕಾಂಬಿನೇಷನ್ ಒಂದು ಪ್ರಿವ್ಯೂ. ಕಾದ್ ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ನಿಮ್ ಪ್ರಕಾರ ಯಾರು ವಿನ್ ಆಗ್ತಾರೆ ಕಮೆಂಟ್ ಮಾಡಿ. ನಮಸ್ಕಾರ.